ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದರ ಆಕ್ಷನ್ನು ಇದೇ ಆಗಸ್ಟ್ ಹದಿನೈದು ಮತ್ತು ಹದಿನಾರನೇ ತಾರೀಕು ನಡೀತಾ ಇದೆ ಅಂತ ಹೇಳ್ಬೋದು. ಈ ಆಕ್ಷನ್ ಅಲ್ಲಿ ಬೆಂಗಳೂರು ಬುಲ್ಸ್ ತಂಡ ಹಲವಾರು ಜನಗಳನ್ನ ರಿಲೀಸ್ ಮಾಡಿ ಬೆಸ್ಟ್ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡೋ ಒಂದು ಐಡಿಯಾದಲ್ಲಿದ್ದಾರೆ ಅಂತ ಹೇಳ್ಬೋದು. ಕಡಿಮೆ ರಿಟರ್ನ್ ಮಾಡಿ ಬೆಸ್ಟ್ ಒಳ್ಳೊಳ್ಳೆ ಪ್ಲೇಯರ್ಗಳನ್ನ ಪರ್ಚೇಸ್ ಮಾಡಬೇಕನ್ನೋ ಇಂಟೆಂಟ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಅದ್ರ ಮೂಲಕ ಟಾಪ್ ಫೈವ್ ಪ್ಲೇಯರ್ಸ್ಗಳನ್ನ ಯಾರು ಟಾರ್ಗೆಟ್ ಮಾಡಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್, ಅದೇ ರೀತಿ ರಣಧೀರ್ ಸಿಂಗ್ ಶರಾವತ್ ಅವರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡು. ಮೊದಲೇ ಟಾರ್ಗೆಟ್ ಇರೋದು ಪವನ್ ಶರಾವತ್ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಪವನ್ ಶರಾವತ್ ಸೀಸನ್ ಏಟ್ ತನಕ ಆಡಿದಂಥ ಪ್ಲೇಯರ್ ಅಂತ ಹೇಳ್ಬೋದು. ಸಕ್ಸಸ್ ಆಗಿ ಆಡಿದ್ರು, ತುಂಬಾ ಚೆನ್ನಾಗಿ ಎರಡು ಸೀಸನ್ಗಳು M E M E P ಆಗಿದ್ರು. ಅದೇ ರೀತಿ ಒಂದು ಸೀಸನ್ ಚಾಂಪಿಯನ್ಸ್ ಕೂಡ ಮಾಡಿದ್ರು ಅಂತ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡನ. ಆದ್ರೆ ಅವ್ರನ್ನ ರಿಲೀಸ್ ಮಾಡಬೇಕಾಯ್ತು ಕಾರಣಗಳಂತ. ಅವ್ರನ್ನು ಕೂಡ ಈಗ ರಿಟರ್ನ್ ನಾವು ಪರ್ಚೇಸ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ಎರಡನೇ ಪ್ಲೇಯರ್ ಬಂದ್ಬಿಟ್ಟು ಫಜಲ್ ಅತ್ರಚಲಿ, ಬೆಸ್ಟ್ ಡಿಫೆಂಡರ್ ಅಂತಾನೆ ಹೇಳ್ಬೋದು. ಸ- ತುಂಬಾ ಚೆನ್ನಾಗಿ ಆಡ್ತಾರೆ. ಅವ್ರನ್ನೂ ಕೂಡ ಪರ್ಚೇಸ್ ಮಾಡೋ ಐಡಿಯಾ ಮಾಡ್ತಾರೆ ಅಂತ ಹೇಳ್ಬೋದು ಬೆಂಗಳೂರು ಬುಲ್ಸ್. ಮೂರನೇ ಪ್ಲೇಯರ್ ಚಿಯಾನೆ, ಮೊಹಮ್ಮದ್ ಸಿಯಾನೆ ಅವ್ರನ್ನು ಕೂಡ ಪರ್ಚೇಸ್ ಮಾಡ್ಬೇಕನ್ನೋ ಬೆಂಗಳೂರು ಇಂಟೆಂಟ್ ಇದೆ. ಯಾಕಂದ್ರೆ ಬೆಸ್ಟ್ ಡಿಫೆಂಡರ್ ಆಗಿದ್ದಾರೆ. ಅದೇ ರೀತಿ ಆಲ್ರೌಂಡರು ಕೂಡ ಅಂತ ಹೇಳ್ಬೋದು. ರೈಡಿಂಗ್ ಅಲ್ಲೂ ಪಾಯಿಂಟ್ಸ್ ತರ್ತಾರೆ, ಅದೇ ರೀತಿ ಟ್ಯಾಕಲ್ ಅಲ್ಲೂ ಕೂಡ ಬೆಸ್ಟ್ ಟ್ಯಾಕಲ್ ಮಾಡ್ತಾರೆ. ಇವರು ಕೂಡ ನಮಗೆ ಅಗತ್ಯ ಆಗಿರ್ತಾರೆ. ಇವರು ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ. ಮತ್ತೊಬ್ಬ ರೈಡರ್ ಆಗಿರುವಂತ ಮಣೀಂದರ್ ಸಿಂಗ್, ಇವ್ರನ್ನೂ ಕೂಡ ಬೆಂಗಳೂರು ಬುಲ್ಸ್ ಟಾರ್ಗೆಟ್ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಈ ಸರಿ ಬೆಂಗಳೂರು ಬುಲ್ಸ್ ಇವ್ರನ್ನೂ ಕೂಡ ಟಾರ್ಗೆಟ್ ಮಾಡ್ತಾರೆ, ಮೇನ್ ರೈಡರ್ ಆಗಿ ಪವನ್ ಶೆರಾವತ್ ಸಿಗ್ಲಿಲ್ಲ ಅಂದ್ರೆ. ಅದೇ ರೀತಿ ನೆಕ್ಸ್ಟ್ ನಾವು ನೋಡೋದಾದ್ರೆ ಪರ್ದೀಪ್ ನರ್ವಾಲ್ನ ನಾವು ಐಡಿಯಾ ಮಾಡಿ ತಗೊಳ್ಬೇಕಂತ ಆ, ಮಾಡ್ತಿದೀವಿ ಅಂತಾನೆ ಹೇಳ್ಬೋದು. ಇನ್ನೊಂದು ಯಾಕಪ್ಪ ಅಂದ್ರೆ ಪ್ರದೀಪ್ ನರ್ವಾಲ್ ತಗೋಬೇಕಂದ್ರೆ ಅವ್ರು ಬೆಸ್ಟ್ ರೈಡರು. ಅದೇ ರೀತಿ ಕಡಿಮೆ ಅಮೌಂಟಿಗೂ ಸಿಗ್ಬೋದು ಅವರು. ಅದಕ್ಕೋಸ್ಕರ ಅವ್ರನ್ನ ಪರ್ಚೇಸ್ ಮಾಡ್ಬೇಕನ್ನೋ ಬೆಂಗಳೂರು ಬುಲ್ಸ್ ಐಡಿಯಾ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಬೆಂಗಳೂರು ಬುಲ್ಸ್ಗೆ ಈ ಐದು ಜನ ಪ್ಲೇಯರ್ಸ್ಗಳು ಬರ್ತಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.